Welcome back to my channel. ಇದು ಟ್ಯೂಸ್ಡೇ ಮಾರ್ನಿಂಗ್. ನಾವು ಶ್ರೀಮಂತರಾಗೋದಕ್ಕೆ ಹಣ ಬೇಕಲ್ವ? ಹಣ ಬೇಕು ಅಂದರೆ ಹಣನ ನಾವು ಹೇಗೆ ಉಳಿತಾಯ ಮಾಡೋದು, ಆ ಖರ್ಚು ವೆಚ್ಚ ಎಲ್ಲ ಹೇಗೆ ಮಾಡೋದು, ಆ ಖರ್ಚನ್ನು ನಾವು ಹಣನ ಹೇಗೆ ನಾವು ಸೇವ್ ಮಾಡೋದು ಅನ್ನೋದನ್ನು ನೋಡೋದಾದರೆ, ನಾವು ಹಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು. ಹೇಗೆ ಬೇಕೋ ಹಾಗೆ ಖರ್ಚು ಮಾಡೋದಕ್ಕೆ ಹೋಗಬಾರ್ದು. ಹಾಗೆ ಹಣನ ನಾವು ಹೇಗೆ ಉಳಿತಾಯ ಮಾಡೋದು ಅಂತ ನೋಡೋದಾದರೆ, ನಾವು ಯಾವುದಾದ್ರೂ ಒಂದು ದಿನಸಿ ಅಂಗಡಿಗೆ ಹೋಗ್ತೀವಿ. ನಾವು ಏನೋ ಒಂದು ರೇಷನನ್ನು ತರೋದಕ್ಕೆ ಅಂತ ಹೋದಾಗ ನಮ್ಗೆ ಏನು ಬೇಕೋ ಅದನ್ನು ಒಂದು ಲೀಸ್ಟ್ ಮಾಡ್ಕೊಂಡು ಹೋಗಬೇಕು. ಇಲ್ಲ ಅಂದರೆ ನಮ್ಗೆ ಬೇಕಾದದ್ದನ್ನು ಬಿಟ್ಟು ಬೇಕಿಲ್ಲದೆ ಇರೋದನ್ನು ತೊಗೊಂಬರ್ತೀವಿ. ಅಲ್ಲಿ ಅನ್ನೆಸೆಸರಿ ಹಣ ಖರ್ಚಾಗಿ ಹೋಗುತ್ತೆ. ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಏನಾದ್ರು ತರಬೇಕು ಅಂದರೆ ಲೀಸ್ಟ್ ಮಾಡ್ಕೊಂಡೋಗಿ ತೊಗೊಂಡು ಬರಬೇಕು. ಹಾಗೆ ಇವತ್ತು ಬೆಳಗ್ಗೆ ನಾನು ಸೂಪ್ ಮಾಡ್ಕೊಳ್ತಾ ಇದ್ದೆ, ತುಂಬ ಚೆನ್ನಾಗಿರುತ್ತೆ. ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಒಂದು ಮೆಣಸಿನ್ಕಾಯಿನೂ ಕಟ್ ಮಾಡಿಕೊಂಡು ಒಗ್ಗರಣೆಲಿ ಹಾಕ್ಕೊಂಡು, ಮತ್ತು ಸ್ವಲ್ಪ ತರಕಾರಿಗಳ್ನ ಹಾಕ್ಕೋಬೇಕು. ನಿಮ್ಗೆ ಯಾವ ತರಕಾರಿ ಬೇಕಾಗುತ್ತೋ ಆ ತರಕಾರಿನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಬೇಯೋದಕ್ಕೊಂದು ಸ್ವಲ್ಪ ನೀರು ಹಾಕಿ, ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಇಡಬೇಕು. ಹಾಗೆ ನಾವು ರಾಗಿ ಪೌಡರನ್ನು ಹಿಟ್ಟನ್ನು ಒಂದೆರಡು ಸ್ಪೂನಷ್ಟು ತಗೊಂಡ್ರೆ ಸಾಕಾಗುತ್ತೆ. ಅಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವ ಪೌಡರು, ನೀರು ಹಾಕ್ಕೊಂಬಿಟ್ಟು ಅದನ್ನು ಕೂಡ ಅದರಲ್ಲಿ ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈ ರೀತಿ ತೆಳುವಾಗಿರಬೇಕು, ಏಕೆಂದರೆ ಮತ್ತೆ ತಣ್ಣಗಾದರೆ ಫುಲ್ ಗಟ್ಟಿಯಾಗುತ್ತೆ, ತಿನ್ನೋದಕ್ಕಾಗಲ್ಲ. ಅದಕ್ಕೊಂದು ಸ್ವಲ್ಪ ಸೌತೆಕಾಯಿ, ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರಾಗಿ ಸೂಪು ರೆಡಿಯಾಗುತ್ತೆ. ಇದು ಮಕ್ಳಿಗೆ ಮಾಡ್ಕೊಂಡು ಕೊಟ್ಟರು ತುಂಬ ಇಷ್ಟಪಟ್ಟು ತಿಂದು ಕುಡಿತಾರೆ. ಎಲ್ಲರೂ ಮಾರ್ನಿಂಗು ತೊಗೋಬೋದು. ಈಗ ಮುದ್ದೆ ಊಟ ಮಾಡೋದಕ್ಕಾಗಲ್ಲ ಬೆಳಿಗ್ಗೆ ಅನ್ನೋರು ಈ ಥರ ರಾಗಿ ಸೂಪು, ರಾಗಿ ಮಾಲ್ಟನ್ನು ಮಾಡಿಕೊಂಡು ಬೆಳಿಗ್ಗೆ ಹೆಲ್ದಿಯಾಗಿ ತಿಂಡಿ ಜೊತೆಗೆ ತೊಗೋಬೋದು. ಎರಡನೇ ಪಾಯಿಂಟ್ ಬಂದುಬಿಟ್ಟು ಅನಗತ್ಯವಾಗಿ ಖರ್ಚು ಮಾಡೋದು. ಅಂದರೆ ನಮ್ಮ ಹತ್ರ ಇವಾಗ ಹಣ ಇರುತ್ತೆ, ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ, ಆನ್ಲೈನಲ್ಲಿ ಈಸಿಯಾಗಿ ಶಾಪಿಂಗ್ ಮಾಡ್ಬೋದಲ್ಲ. ಹಾಗೆ ನೋಡಿದ ತಕ್ಷಣವೇ ಶಾಪಿಂಗ್ ಮಾಡಬೇಕು ಅನಿಸುತ್ತೆ. ಇಲ್ಲಾಂದರೆ ಹೊರಗಡೆ ಏನಾದರೂ ವಸ್ತುಗಳು ನೋಡಿದರೆ ತಗೋಬೇಕು ಅನಿಸುತ್ತೆ, ತಗೊಳ್ತೀವಿ. ಏನಾದ್ರು ತಿನ್ನಬೇಕು ಅನಿಸುತ್ತೆ, ಆಚೆ ಹೋದಾಗ ತಿಂತೀವಿ. ಇದೆಲ್ಲ ಅನಗತ್ಯವಾಗಿ ಖರ್ಚು ಮಾಡೋವಂಥದ್ದು. ಅದಕ್ಕಿಂತ ನಮ್ಗೆ ಅವಶ್ಯಕತೆ ಇದೆಯಾ, ಇವತ್ತು ನಾವು ಏನಾದರೂ ಒಂದು ಪರ್ಚೇಸ್ ಮಾಡಲೇಬೇಕು, ಅದರ ಅವಶ್ಯಕತೆ ಇದೆ ಅಂದರೆ ಮಾತ್ರ ಪರ್ಚೇಸ್ ಮಾಡಬೇಕು. ಇಲ್ಲ ಅಂದರೆ ಅನ್ನೆಸೆಸರಿ ನೋಡಿದ್ದನ್ನೆಲ್ಲ ತಗೊಳೋದನ್ನು ಬಿಟ್ಟರೆ ನಾವು ಹಣನ ಉಳಿತಾಯ ಮಾಡ್ಬೋದು. ಖರೀದಿ ಮಾಡೋದು ತಪ್ಪಲ್ಲ, ನಾವೇನಾದ್ರು ತಗೊಳ್ತೀವಲ್ಲ ಅದು ತಪ್ಪಲ್ಲ. ಆದರೆ ನಾವು ಮಾಡಿ ನಾವು ದೊಡ್ಡದಾದರೂ ತಗೊಳ್ಳಿ, ಚಿಕ್ಕದಾದರೂ ತಗೊಳ್ಳಿ, ಏನೇ ನಾವು ಪರ್ಚೇಸ್ ಮಾಡಲಿ, ಅದನ್ನು ಅವತ್ತಿನ ದಿನವೇ ನಾವು ಲೆಕ್ಕ ಬರೀಬೇಕು. ಇದರಿಂದ ನಮಗೆ ತಿಂಗಳ ಕೊನೆಯಲ್ಲಿ ನಮಗೆ ಲೆಕ್ಕ ಸಿಗುತ್ತೆ, ನಾವು ಯಾವುದಕ್ಕೆ ಅನ್ನೆಸೆಸರಿ ಖರ್ಚು ಮಾಡಿದ್ವಿ, ಮತ್ತು ನಮಗೆ ಇಂಪಾರ್ಟೆನ್ಸ್ ಏನು, ಸುಮ್ಮನೆ ಏನಕ್ಕೆ ನಾವು ಖರ್ಚು ಮಾಡ್ತಿದ್ವಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆವಾಗ ಖರ್ಚನ್ನು ನಾವು ಕಡಿಮೆ ಮಾಡ್ಕೊಳ್ತೀವಿ, ಹಣನ ಉಳಿತಾಯ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿಬಿಟ್ಟು ನಾವೇನೇ ತೊಗೊಳ್ಳಿ, ಏನೇ ಪರ್ಚೇಸ್ ಮಾಡಲಿ, ಅವತ್ತಿನ ದಿನ ಏನು ಖರ್ಚಾಗಿರುತ್ತೆ ಅದು ಒಂದು ರೂಪಾಯಿ ಆದರೂ ಸರಿ ಲೆಕ್ಕ ಬರೆದಿಡೋದ್ರಿಂದ ಹಣ ಉಳಿತಾಯ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಬೆಳಗ್ಗೆ ತಿಂಡಿಗೆ ನಾನು ಸ್ವಲ್ಪ ಪಾಲಕ್ ಸೊಪ್ಪಿತ್ತು ಅಂತೇಳ್ಬಿಟ್ಟು ಪಾಲಕ್ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಚಪಾತಿ ಮಾಡ್ತಿದ್ದೀನಿ. ಅಂದರೆ ಪಾಲಕ್ ಈಗ ಬರೀ ಹಾಗೆ ವೈಟ್ ಚಪಾತಿ ಇರುತ್ತಲ್ಲ, ಅದನ್ನು ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಒಂದು ಸ್ವಲ್ಪ ಪಾಲಕ್ ಸೊಪ್ಪನ್ನು ಬೇಯಿಸ್ಬಿಟ್ಟು ಅದನ್ನು ಪೇಸ್ಟನ್ನ ರೆಡಿ ಮಾಡಿಕೊಂಡು ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಆ ಚಪಾತಿ ಹಿಟ್ಟಿಗೆ ಹಾಕಿ ಕಲಸೋದ್ರಿಂದ ಕಲರ್ಫುಲ್ಲಾಗೂ ಇರುತ್ತೆ. ಇದನ್ನು ಮಕ್ಳಿಗೆ ಮಾಡ್ಕೊಂಡು ಕೊಟ್ಟರು ಇಷ್ಟಪಟ್ಟು ತಿಂತಾರೆ. ಯಾಕೆಂದರೆ ಏನೋ ಡಿಫ್ರೆಂಟಾಗಿದೆಯಲ್ಲ ಇವತ್ತು ತಿಂಡಿ ಅಂತ ಹೇಳ್ಬಿಟ್ಟು ನಮಗೂ ಇಷ್ಟ ಆಗುತ್ತೆ. ಒಂದೇ ರೀತಿ ಚಪಾತಿ ತಿನ್ನೋದಕ್ಕಿಂತ ಪಾಲಕ್ ಸೊಪ್ಪನ್ನು ಯೂಸ್ ಮಾಡ್ಕೊಂಬಿಟ್ಟು ಚಪಾತಿನ ಮಾಡ್ಕೊಂಡು ತಿನ್ನೋದ್ರಿಂದ ಕಲರ್ಫುಲ್ಲಾಗಿರುತ್ತೆ. ಈ ರೀತಿಯೂ ಮಾಡ್ಬೋದು. ಕೆಲವೊಬ್ಬರು ಅಡುಗೆ ಮಾಡಬೇಕಾದ್ರೆ ಟೊಮೊಟೊ ಕಟ್ ಮಾಡೋದು ನೋಡಿದ್ದೀನಿ. ಯಾವ ರೀತಿ ಅಂದರೆ ಅದ್ರ ಮೇಲ್ಗಡೆ ತೊಟ್ಟು ಇರುತ್ತಲ್ವ, ಅದನ್ನು ಕಟ್ ಮಾಡಿರಲ್ಲ, ಹಾಗೆ ಮಾಡ್ತಾರೆ. ಈ ರೀತಿ ಮೇಲ್ಗಡೆ ಇರುತ್ತಲ್ವ ತೊಟ್ಟು, ಅದನ್ನು ಕ್ಲೀನಾಗಿ ತೆಗೆದು ವಾಶ್ ಮಾಡ್ಕೊಂಡು ಮಾಡ್ಕೋಬೇಕು. ಏಕೆಂದರೆ ಅದರಲ್ಲಿ ಚಿಕ್ಕ ಚಿಕ್ಕದು ಕಲ್ಲೆಲ್ಲ ಇರುತ್ತೆ, ಕಣ್ಣಿಗೆ ಕಾಣಿಸಲ್ಲ. ವಾಶ್ ಮಾಡ್ಕೊಂಡಿದ್ದೀವಿ ಅಂತಾರೆ, ವಾಶ್ ಮಾಡ್ಕೊಂಡಿರಲ್ಲ. ಅದೆಲ್ಲ ಹೊಟ್ಟೆಗೆ ಸೇರಿದರೆ ಅಪೆಂಡಿಕ್ಸ್ ಎಲ್ಲ ಬರುತ್ತೆ. ಹಂಗಾಗ್ಬಿಟ್ಟು ಟೊಮೊಟೊನ ಮೇಲ್ಗಡೆ ತೊಟ್ಟು ಒಂದು ಸ್ವಲ್ಪ ತೆಗೆದಾಕ್ಬಿಟ್ಟು ವಾಶ್ ಮಾಡಿಕೊಂಡು ಟೊಮೊಟೊನ ಹೆಚ್ಕೊಂಡು ಅಡುಗೆ ಮಾಡಬೇಕಾಗತ್ತೆ. ಮೂರನೇ ಪಾಯಿಂಟ್ ಬಂದುಬಿಟ್ಟು, ಖರ್ಚು ಮಾಡುವಾಗ ಮನಸ್ಸಿನ ಕೈಗೆ ಬುದ್ಧಿ ಕೊಡಬಾರ್ದು. ಅಂದರೆ ಹೇಗೆ ಮಾಡೋದು, ಈಗ ಮನಸ್ಸು ಹೇಳುತ್ತೆ, ನಮ್ಮ ಹತ್ರ ದುಡ್ಡಿರುತ್ತಲ್ವ, ಮನಸ್ಸಲ್ಲಿ ಇವತ್ತು ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಮೋಜು ಮಸ್ತಿ ಎಲ್ಲ ಮಾಡಿಬಿಟ್ಟು ದುಡ್ಡನ್ನೆಲ್ಲ ಖಾಲಿ ಮಾಡಿಬಿಡೋಣ, ನಾಳೆ ಇರೋರು ಯಾರೋ ಇಲ್ಲದೇ ಇರೋರು ಯಾರೋ ಗೊತ್ತಿಲ್ಲ, ದುಡ್ಡು ಚೆನ್ನಾಗಿ ಖರ್ಚು ಮಾಡಿಬಿಡೋಣ ಅಂತ ಮನ್ಸು ಹೇಳುತ್ತೆ. ಹಾಗೆ ಮನಸ್ಸಿನ ಮಾತು ಕೇಳ್ಕೊಂಡು ಹೋದರೆ ನಾವು ದುಡ್ಡು ಇರೋದು ದುಡ್ಡನ್ನೆಲ್ಲ ಖರ್ಚು ಮಾಡ್ಕೊಂಡು ಹೋಗಬೇಕಾಗತ್ತೆ. ಇರೋಷ್ಟು ದಿನ ಚೆನ್ನಾಗಿರೋಣ, ಮಜಾ ಮಾಡೋಣ ಅಂತ ಹೋದರೆ ನಾಳೆ ನಾವು ಇದ್ದಾಗ ನಮ್ಮ ಹತ್ರ ಹಣನೇ ಇರಲ್ಲ, ಹಾಗಾಗತ್ತೆ. ಹಾಗಾಗಿಬಿಟ್ಟು ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟನ್ನು ಸೇವ್ ಮಾಡೋದನ್ನು ಕಲ್ತ್ಕೋಬೇಕು, ಇರೋದ್ರಲ್ಲೇ ಸೇವ್ ಮಾಡಬೇಕು. ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು, ನಾವು ಚಿರಂಜೀವಿಗಳು, ನಮಗೇನೂ ಆಗಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ನಾವು ಇವತ್ತು ಹುಟ್ಟಿದ್ದೀವಿ ಅಂತಂದರೆ ನಾಳೆ ನಾವು ಸಾಯ್ತೀವಿ, ಇರಲ್ಲ. ಯಾರು ಎಲ್ಲರೂ ಯಾರು ಕೂಡ ಇರೋದಕ್ಕೋಗಲ್ಲ. ಇವತ್ತು ಹುಟ್ಟಿದ್ದೀವಿ ಅಂದರೆ ನಾಳೆ ನಾವಿರಲ್ಲ, ಗೊತ್ತಿಲ್ಲ. ಆದರೆ ನಾವು ಚಿರಂಜೀವಿಗಳು, ನಮಗೇನೂ ಆಗಲ್ಲ ಅಂತ ಧೈರ್ಯವಾಗಿರ್ತೀವಿ. ಅದಕ್ಕೋಸ್ಕರ ನಾವು ಟರ್ಮ್ ಇನ್ಸುರೆನ್ಸನ್ನು ತೊಗೋಬೇಕು. ಟರ್ಮ್ ಇನ್ಸುರೆನ್ಸ್ ತೊಗೊಳೋದ್ರಿಂದ ನಾವಿಲ್ಲ ಅಂದರೂ ಕೂಡ ನಮ್ಮ ಫ್ಯಾಮಿಲಿ ಇರುತ್ತಲ್ವ, ನಮ್ಮ ಫ್ಯಾಮಿಲಿ ಸೆಕ್ಯೂರಾಗಿರಬೇಕು, ಮುಂದೆ ಅವ್ರ ಭವಿಷ್ಯ ಚೆನ್ನಾಗಿರಬೇಕು, ಮಕ್ಕಳು ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು ಅಂತಂದರೆ ಇನ್ಸುರೆನ್ಸ್ ಅಂತ ಟರ್ಮ್ ಇನ್ಸುರೆನ್ಸನ್ನು ತೊಗೊಳೋದ್ರಿಂದ ಮುಂದೆ ಫ್ಯೂಚರಲ್ಲಿ ನಮ್ಮನ್ನು ನಂಬ್ಕೊಂಡಿರ್ತಾರಲ್ವ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದು ಕೂಡ ಒಂದು ರೀತಿಯಲ್ಲಿ ಹಣನ ಸೇವ್ ಮಾಡೋದಕ್ಕೆ ಒಂದು ದಾರಿ ಅಂತ ಹೇಳ್ಬೋದು. ಈ ಪಾಲಕ್ ಸೊಪ್ಪನ್ನು ಸ್ವಲ್ಪ ಬೇಯಿಸ್ಕೊಂಡ್ಬಿಟ್ಟು ಅದನ್ನು ಚಪಾತಿ ಹಿಟ್ಟಿಗೆ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿ ಕಲಸಿ ಎತ್ತಿಟ್ಟರೆ ತುಂಬ ಟೇಸ್ಟ್ಫುಲ್ಲಾಗಿರೋವಂಥ ಚಪಾತಿ ರೆಡಿಯಾಗುತ್ತೆ. ಅದ್ರ ಜೊತೆಗೆ ನಾನು ಎಲೆಕೋಸು ಪಲ್ಯ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ.
ನಾಳೆ ದುಡ್ಡನ್ನು ಇವತ್ತೇ ಖರ್ಚು ಮಾಡೋದು. ಅಂದರೆ ನಾವು ಅದ್ಧೂರಿ ಮದುವೆ ಮಾಡ್ತೀವಲ್ವ, ಅದ್ಧೂರಿ ಮದುವೆ ಆಗೋದೇನು Important ಅಲ್ಲ. ಅದಕ್ಕೋಸ್ಕರ ಕೆಲವರು ಜಮೀನನ್ನೇ ಮಾರ್ತಾರೆ ಮದುವೆಗೋಸ್ಕರ. ಆದರೆ ಜಮೀನು ಜಮೀನು ನಮಗೆ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಮದುವೆ ಸಿಂಪಲ್ಲಾಗಾದರೂ ಕೂಡ ಮದುವೆ ಆಗುತ್ತೆ. ಆದರೆ ಜಮೀನು ಮತ್ತು ಅದನ್ನು ತಗೊಳೋದಕ್ಕಾಗಲ್ಲ ಮಾರಿದ ಮೇಲೆ, ಅದು ಅಗತ್ಯವಾಗಿ ನಮಗೆ ಬೇಕಾಗಿರುವಂಥದ್ದು. ಹಾಗಾಗಿ ಅದ್ಧೂರಿಯಾಗಿ ಅದ್ಧೂರಿಯಾಗಿ ನಾವು ಏನಾದರೂ ಒಂದು ಮಾಡೋದಕ್ಕೆ ಹೋದಾಗ ಕೆಲಸ ಕಾರ್ಯ ಅನಗತ್ಯವಾಗಿ ದುಡ್ಡು ಖರ್ಚಾಗ್ತಾ ಹೋಗುತ್ತೆ. ಹಾಗೆ ತುಂಬ ಶ್ರೀಮಂತರು ಯಾರು ಗೊತ್ತಾ? ನಮ್ಮ ರೈತರು. ಅಂದರೆ ಅವ್ರಿಗೆ ಗೊತ್ತಿರಲ್ಲ, ಬೇಕಾದಷ್ಟು ಕೋಟಿ ಬೆಲೆ ಬಾಳೋ ಆಸ್ತಿ ಇರುತ್ತೆ, ಅದನ್ನು ಮಾರ್ತಾರೆ. ಒಂದು ಕೋಟಿ ಬೆಲೆ ಬಾಳೋ ಆಸ್ತಿನ ಒಂದು ಹದಿನ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷಕ್ಕೆ ಮಾರಿಬಿಟ್ಟು ಒಂದು ಬಿಲ್ಡಿಂಗ್ ಕಟ್ಕೊಂಬಿಡ್ತಾರೆ. ಬಿಲ್ಡಿಂಗ್ಗೆ ಅನ್ನ ಕೊಡುತ್ತಾ? ಇಲ್ಲ. ಜಮೀನು ಇದ್ದರೆ ಅದು ಅನ್ನ ಕೊಡುತ್ತೆ. ಅವರೇ ಶ್ರೀಮಂತರು. ಆದರೆ ಅದು ನಮ್ಮ ರೈತ್ರಿಗೆ ಗೊತ್ತಿಲ್ಲ. ಯಾರೋ ಬಂದು ಖರೀದಿ ಮಾಡೋರು ಬಂದುಬಿಟ್ರು ಅಂದರೆ ಕೋಟಿ ಬೆಲೆ ಬಾಳೋ ಅಂಥ ಆಸ್ತಿನ ಒಂದು ಹದಿನೈದು ಲಕ್ಷ ಕೊಟ್ಟು ವೇಸ್ಟ್ ಮಾಡ್ಕೊಳೋದಕ್ಕಿಂತನ ಅದನ್ನು ಇಟ್ಕೊಂಡು ಅದ್ರಲ್ಲಿ ಚೆನ್ನಾಗಿ ಬೆಳೆ ಬೆಳೆಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಕಳ್ಕೊಳೋದಕ್ಕೆ ಹೋಗಬಾರ್ದು. ಜಮೀನು ಎಷ್ಟಿರುತ್ತೋ ಅಷ್ಟು ಅವರೇ ತಾನೇ ಶ್ರೀಮಂತರು, ಅದು ಇವತ್ತಿನ ಕಾಲದಲ್ಲಿ. ಹಾಗಾಗಿ ಈ ಈ ರೀತಿಯಾಗಿ ಹಣನ ವೇಸ್ಟ್ ಮಾಡ್ಕೋಬಾರ್ದು. ಅದನ್ನು ಇರೋದನ್ನು ಕಳೆದ್ಕೊಳೋದಕ್ಕಿಂತನೂ ಇನ್ನೂ ಹೆಚ್ಚಿಗೆ ಮಾಡ್ಕೊಳ್ತಾ ಹೋಗಬೇಕು. ಹಾಗೆ ಸಣ್ಣ ಸಣ್ಣ ಖರ್ಚುಗಳನ್ನ ನಾವು ಕಡೆಗಣಿಸ್ಬಾರ್ದು. ಅಂದರೆ ನಾವೇನಾದರೂ ಆಚೆ ಹೋದಾಗ ಏನೋ ಸ್ನ್ಯಾಕ್ಸ್ ತಿಂತೀವಿ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಲ್ಲ ನೂರು ರೂಪಾಯಿಗೆ ನಾವು ಖರ್ಚು ಮಾಡ್ತೀವಿ, ಸ್ನ್ಯಾಕ್ಸು ತಿಂತೀವಿ. ಇಲ್ಲ ಅಂದರೆ ಕೆಲವೊಬ್ಬರು ಟೀ ಕುಡಿತಾರೆ ಹತ್ತು ರೂಪಾಯಿದ್ದು, ಗುಟ್ಕಾ ಏನಾದರೂ ಹಾಕ್ತಾರೆ ಅಥವಾ ಡ್ರಿಂಕ್ಸ್ ಮಾಡ್ತಾರೆ. ಒಂದು ಎಕ್ಸಾಂಪಲ್ ಡ್ರಿಂಕ್ಸ್ ಮಾಡ್ತಾರೆ ಅಂದ್ಕೊಳ್ಳೋಣ. ಡೈಲಿ ಒಂದು ಇನ್ನೂರು ರೂಪಾಯಿ ಡ್ರಿಂಕ್ಸ್ ಮಾಡ್ತಿರ್ತಾರೆ. ವರ್ಷಕ್ಕೆ ಎಷ್ಟಾಯಿತು? ಎಪ್ಪತ್ತು ಸಾವಿರ ಆಯಿತು, ಎಪ್ಪತ್ತು ಎಪ್ಪತ್ತೈದು ಸಾವಿರ ಆಯಿತು. ಇದನ್ನು ಹಾಗೆ ಸೇವ್ ಮಾಡಿದರೆ ಹಣ ಉಳಿತಾಯ ಆಗುತ್ತೆ alva? ಹೀಗಾಗಿ ನಾವು ಚಿಕ್ಕ ಚಿಕ್ಕ ಹಣನ ಚಿಕ್ಕ ಚಿಕ್ಕದಾಗಿ ನಾವು ಖರ್ಚು ಮಾಡ್ತಾ ಹೋಗ್ತಿರ್ತೀವಲ್ವ, ಅದು ನಮಗೆ ಗೊತ್ತಾಗಲ್ಲ. ಆದರೆ ನಮಗೆ ಗೊತ್ತಿಲ್ಲದೇ ಅದನ್ನು ಕೌಂಟ್ ಮಾಡಿದರೆ ಅವತ್ತಿನ ದಿನ ಹತ್ತು ರೂಪಾಯಿ ಆಗಿರುತ್ತೆ, ಕೇವಲ ಇನ್ನೂರು ರೂಪಾಯಿ ಆಗಿರುತ್ತೆ. ನಾವು ಒನ್ ಇಯರಿಗೆ ಅದನ್ನು ಕೌಂಟ್ ಮಾಡಿದರೆ ಎಷ್ಟೋ ದುಡ್ಡನ್ನು ನಾವು ವೇಸ್ಟ್ ಮಾಡಿರ್ತೀವಿ ನಮಗೆ ಗೊತ್ತಿಲ್ಲದೆ. ಹಾಗಾಗಿಬಿಟ್ಟು ಅನ್ನೆಸೆಸರಿ ಎಲ್ಲೋ ಏನೋ ಖರ್ಚು ಮಾಡ್ತೀವಲ್ವ, ಅದನ್ನು ಹಾಗೆ ಕೂಡಿಟ್ಟು ನಾವು ದುಡ್ಡನ್ನು ಸೇವ್ ಮಾಡೋದಕ್ಕೆ ಕಲ್ತ್ಕೋಬೇಕು. ಹಾಗೆ ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಮೆಹಂದಿ ಹಚ್ಕೊಳ್ಳೋಣ ಅಂತ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಹೊಸ ವಿಚಾರದ ಜೊತೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ.